ಚಾಮರಾಜನಗರದಲ್ಲೂ ಪರಮೇಶ್ವರ್ ಸಿಎಂ ಆಗ್ಲೆಂದು ಪೂಜೆ ಮಾಡಲಾಗಿದೆ. ಸೂಲದ ಮಾರಮ್ಮ ದೇಗುಲದಲ್ಲಿ 101 ಈಡುಗಾಯಿ ಒಡೆದು ಪೂಜೆ ಮಾಡಲಾಗಿದೆ. ಗೃಹ ಸಚಿವ ಪರಮೇಶ್ವರ್ ಫೋಟೋ ಹಿಡಿದು ಜೈಕಾರ ಕೂಗಲಾಗಿದೆ. ಗೃಹ ಸಚಿವ ಪರಮೇಶ್ವರ್ ಸಿಎಂ ಆಗ್ಲೆಂದು 101 ಈಡುಗಾಯಿ ಹೊಡೆದು ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಚಾಮರಾಜನಗರದ 101 ಈಡುಗಾಯಿ ಹೊಡೆದು ಪೂಜೆ ಮಾಡ್ತಾ ಇರೋ ವಿಜುವಲ್ಸ್ ಇದು. ಗೃಹ ಸಚಿವ ಪರಮೇಶ್ವರ್ ಫೋಟೋ ಹಿಡ್ಕೊಂಡು ಬೆಂಬಲಿಗರು ಜೈಕಾರ ಕೂಗಿದ್ದಾರೆ. ಒಂದ್ ಕಡೆ ತುಮಕೂರಲ್ಲಿ ಕೂಡ ಬೆಂಬಲಿಗರು ಉರುಳು ಸೇವೆ ಪೂಜೆ ಮಾಡಿದ್ರು. Chamarajanagar ದಲ್ಲೂ 101 ಈಡುಗಾಯಿ ಹೊಡೆದು ಸಿಎಂ ಆಗ್ಲಿ ಅಂತ ಪೂಜೆ ಸಲ್ಲಿಸ್ತಾ ಇದ್ದಾರೆ.
ಸ್ಥಾನದಲ್ಲಿ ಬೆಂಡ್ರವಾಡಿ ಗ್ರಾಮದಿಂದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗಲಿ ಅಂತ ಅಂದ್ಬಿಟ್ಟು ಎಲ್ಲ 101 ಕಾಯಿ ಒಡೆದು ಪೂಜೆಯನ್ನು ಮಾಡಿರ್ತಾರೆ. 101 ಕಾಯಿ ಒಡೆದು ಪೂಜೆ ಮಾಡಿರೋದ್ರಿಂದ ದಯಮಾಡಿ ರಾಜ್ಯ ಸರ್ಕಾರ ಮತ್ತು ಮೇಲೆ ಹೈಕಮಾಂಡ್ ಏನಿದೆ ಅವರು ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ CM ಸ್ಥಾನವನ್ನು ಕೊಡಲಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ, ನನ್ನ ಮನವಿ.
ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಗೃಹ ಮಂತ್ರಿಗಳಾದಂಥ ಜಿ ಪರಮೇಶ್ವರ್ ಅವರು ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗಲಿ ಅಂತ ಎಲ್ಲರೂ ಹೇಳ್ತಾ 101 ತೆಂಗಿನಕಾಯಿ ಒಡೆದು ಅವರಿಗೆ ಶುಭ ಹಾರೈಸ್ತಾ ಇದ್ದೇವೆ.
ಸೂಲದ ಮಾರಮ್ಮ ದೇಗುಲದಲ್ಲಿ 101 ಈಡುಗಾಯಿ ಒಡೆದು ಪೂಜೆ ಮಾಡಲಾಗಿದೆ. ಗೃಹ ಸಚಿವ ಪರಮೇಶ್ವರ್ ಫೋಟೋ ಹಿಡಿದು ಜೈಕಾರ ಕೂಗಲಾಗಿದೆ. ಗೃಹ ಸಚಿವ ಪರಮೇಶ್ವರ್ ಸಿಎಂ ಆಗ್ಲೆಂದು 101 ಈಡುಗಾಯಿ ಹೊಡೆದು ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಚಾಮರಾಜನಗರದ 101 ಈಡುಗಾಯಿ ಹೊಡೆದು ಪೂಜೆ ಮಾಡ್ತಾ ಇರೋ ವಿಜುವಲ್ಸ್ ಇದು. ಗೃಹ ಸಚಿವ ಪರಮೇಶ್ವರ್ ಫೋಟೋ ಹಿಡ್ಕೊಂಡು ಬೆಂಬಲಿಗರು ಜೈಕಾರ ಕೂಗಿದ್ದಾರೆ. ಒಂದ್ ಕಡೆ ತುಮಕೂರಲ್ಲಿ ಕೂಡ ಬೆಂಬಲಿಗರು ಉರುಳು ಸೇವೆ ಪೂಜೆ ಮಾಡಿದ್ರು. Chamarajanagar ದಲ್ಲೂ 101 ಈಡುಗಾಯಿ ಹೊಡೆದು ಸಿಎಂ ಆಗ್ಲಿ ಅಂತ ಪೂಜೆ ಸಲ್ಲಿಸ್ತಾ ಇದ್ದಾರೆ.
ಸ್ಥಾನದಲ್ಲಿ ಬೆಂಡ್ರವಾಡಿ ಗ್ರಾಮದಿಂದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗಲಿ ಅಂತ ಅಂದ್ಬಿಟ್ಟು ಎಲ್ಲ 101 ಕಾಯಿ ಒಡೆದು ಪೂಜೆಯನ್ನು ಮಾಡಿರ್ತಾರೆ. 101 ಕಾಯಿ ಒಡೆದು ಪೂಜೆ ಮಾಡಿರೋದ್ರಿಂದ ದಯಮಾಡಿ ರಾಜ್ಯ ಸರ್ಕಾರ ಮತ್ತು ಮೇಲೆ ಹೈಕಮಾಂಡ್ ಏನಿದೆ ಅವರು ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ CM ಸ್ಥಾನವನ್ನು ಕೊಡಲಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ, ನನ್ನ ಮನವಿ.
ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಗೃಹ ಮಂತ್ರಿಗಳಾದಂಥ ಜಿ ಪರಮೇಶ್ವರ್ ಅವರು ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗಲಿ ಅಂತ ಎಲ್ಲರೂ ಹೇಳ್ತಾ 101 ತೆಂಗಿನಕಾಯಿ ಒಡೆದು ಅವರಿಗೆ ಶುಭ ಹಾರೈಸ್ತಾ ಇದ್ದೇವೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.